ಮಾಳಿಂಗರಾಯ ಯಾರು ಮಾಳಿಂಗರಾಯನ ತಾಯಿ ಯಾರು ತಂದ್ ಯಾರು ಬಂದ್ ಯಾರು ಬೆಳಗ್ ಯಾರು ಮಕ್ಕಳು ಯಾರು ಮೊಮ್ಮಕ್ಕಿ ಮೊಮ್ಮಕ್ಕಳು ಯಾರು ಮರಿ ಮೊಮ್ಮಕ್ಕಳು ಯಾರು ನಾಗಟಾಣ್ ಹೆಂಗಾಯ್ತು ಶಿರಾಡೋಣ್ ಹೆಂಗಾಯ್ತು ಹುನ್ನೂರ್ ಹೆಂಗ್ ಕಣ್ಣೂರ್ ಹೆಂಗ್ ಆಲಕ್ನೂರ್ ಹೆಂಗೈತು ಮುಂಡಗ್ ನೂರ್ ಅನ್ನುವಂತದ ನಾವ್ ಹೇಳ್ತೀವಿ ಹೌದ್ ಹೌದಾ ಅಚ್ಚ ಕಡೆ ಅಮೋಘಸಿದ್ ಯಾರು ಅಮೋಘಸಿದ ತಾಯಿ ಯಾರು ತಂದ್ ಯಾರು ಹೌದ ಅಮೋಘಸಿದ ಕೈಲಾಸವನ್ನ ಬಿಟ್ಟು ಮರ್ತ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು ಹೌದ್ ಹೌದಾ ಮುಮ್ಮೆಟ್ಟು ಗುಡ್ಡಕ್ಕೆ ಅಮೋಘಸುದ್ದಕ್ ಮುಮ್ಮೆಟ್ಟು ಗುಡ್ಡ ತೋರಿಸ್ದವ್ರ ಯಾರು ಹೌದು ಹೌದು ಅಮೋಘ ಶುದ್ಧ ಮರ್ತಿ ಲೋಕದೊಳಗೆ ಯಾಕಾ ಕಾಲ ಯಕಾಡಿ ತಲೆ ಮಾಡಿ ಮಕ್ಕೊಂಡ ಹೌದು ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಶುದ್ಧನ ಗುಡಿಯನ್ನು ಶಿರ್ತಾನ ಬಂದು ಕಟ್ಟಿಸ್ತೋ ಬರ್ತಾನ ಬಂದು ಕಟ್ಟಿಸ್ತೋ ಹೌದ ಕಟ್ಟಿಸ್ತಂದ ತಾಲೂಕು ಜಿಲ್ಲಾ ಯಾವದು ಹಾ ಬಂದ್ರಿ ಹೇಳ ಮಾಸ್ತಾರ ಬರ್ಲಿಕ್ಕಂದ್ರ ಈ ಕಡೆ ಮಗಲಾಗ ಕೇಳತ್ತೆ ಕಾಲ ಹೌದ್ ಹೌದು ಹೌದು ಹೇಳಿರಲ್ರಿ ಸರ್ ಇಲ್ಲೊಂದು ಮಾತು ಏನ್ ಕೇಳಾರ ಸರ್ ಅಂತ ಕೇಳಿದ್ರ ಏನ್ ಕೇಳ್ರಿ ಸರ ಎಲ್ಲಾರು ವಿಚಾರ ಮಾಡುವಂತ ಮಾತಾ ಹೌದು ಏ ನೀ ಹಳೆ ಅಲ್ಲಿ ನಿಮ್ಮ ಅಕ್ಕ ಕೊಟ್ಟಿದೆ ನಿಮ್ಮ ತಂಗಿ ಕೊಟ್ಟಿದೆ ಅಂತ ಕೇಳಿದ್ರು ಅವರು ಹ್ಮ್ ನಿಮಗೊಂದು ಮಾತು ಹೇಳ್ತೀನಿ ನಾನು ಹ ಯಾಕತ್ತ ಕೇಳಿದ್ರ ಹಿಂದಕ್ಕೆ ಪೂರ್ವರು ಹಿರಿಯರು ಹೇಳಿಟ್ಟಾರ ಏಳು ನಮ್ಮ ಅಕ್ಕ ಅದಲ್ಲ ನಮ್ಮ ಪದ್ಮ ಪದ್ಮಾವಿಗೆ ಎತ್ತಿ ಕೊಟ್ಟಿವ್ ನಿಮ್ಮ ಕಟ್ಟಲು ಗುಂಡಿ ಇಟ್ಟೆ ಬಿಟ್ಟಿಲ್ಲ ಸಂತೋಣ ಹೌದು ಇವ್ರು ಅಮೋಗ ಸಿದ್ದ ಮಗಳ ರೆಬಕ ದೇವಿಗೆ ನಮ್ಮ ಕಾಕ ಹೊಣೆ ಚೌಡಪ್ಪ ಕೊಡು ತಗೊಂಡಿವಿ ಹೌದು ತಗೊಂಡಿವಿ ಹೊನ ಚೌಡಪ್ಪ ಕೂಡ ತಗೊಂಡ್ ಮತ್ತ ನಮ್ಮ ಹೆಣ್ಮಗಳಿಗೆ ಏನಪ್ಪ ಕೇಳಿದ ಇವ್ರ ಅಪ್ಪ ಕೊಟ್ಟಿ ಹೌದ್ ಹೌದಾ ಯಾರಿಗೆ ಹನುಮಂತ ಮಾಸ್ತಾರ ಅಪ್ಪ ಹೌದು ಅವ್ರ ಈ ಹನುಮಂತ ಮಾಸ್ತಾರ್ ಅಕ್ಕಗೆ ನಮ್ಮ ಕಾಕ ಯಾರಿಗೆ ಘಂಟೇಶ್ವರ ತಗೊಂಡಿವಿ ಹೌದು ಸರ್ ಮಗಳು ನಮ್ಮ ಅಕ್ಕ ಅವಕ್ಕೆ ಹನುಮಂತ ಮಾಸ್ತರ್ ಕೊಟ್ಟೀವಿ ಎಟ್ ಬೇಕ್ರಿ ನಿಮಗೆ ಆಕತ್ತಂಗಿಯರು ಕೂಡದು ನೋಡೋದು ಈಗ ಹನುಮಂತ ಮಾಸ್ತರ್ ಮಗಳಿಗ ನಾ ಆ ಬೇಕೇನು ಏ ಆಗ್ಬೇಕಲ್ಲ ಹಂಗೆ ಹೆಂಗೆ ಆ ರೀ ಗುರುಗಳು ಆ ಬರಬಾರ್ದು ರೀ ಮತ್ತೆ ಮಾಸ್ತರ್ ಏನು ಏನು ರೂಟ್ ಸಿಕ್ಕಲ್ಲಾಗ್ಯದೋ ಏನು ಹೆಂಗ್ ಮಾತಾಡ್ತಾರ ನನಗೆ ಗೊತ್ತಾಗಲ್ಲ ಆಗ್ಯದ ಮಾಸ್ತರು ಚಂದರು ತಾಡ್ಕಿ ಬಯ್ ನಿಶೆ ಆಗ್ಯದ ಸರ್ಗೆ ಏನು ಹಲ್ಲು ಕಡಿಲೇನು ಹಿಡಿದು ಮೊಳಕಲ್ಲೇ ಹೈಲಿ ತಿನ್ನ ಆ ಹೌದು ಇಲ್ಲ ನನಗೆ ಗೊತ್ತಾಗಲ್ಲ ಆಗ್ಯದ ಯಾ ಕೇಳಿದ್ರ ಅಮೋಘ ಮಾಳಂಗರಾಯ ಮಾಳಿಂಗರಾಯ ಅಲ್ಲ ಹೌದು ಹೌದು ಇನ್ ನೀವು ಪುರಾಣಕಾರರಾಗಿ ಆಗಿ ಶಿಕ್ಷಣ ಮಂತ್ರಿ ಆಗಿ ನೀವೇ ಭೇದ ಬಾಳಿ ಮಾತಾಡಿದ್ರ ಹೌದು ಬೆಳೀತಕ್ಕಂತ ಹುಡುಗರು ಎಲ್ಲಿಗ ಹಚ್ಬೇಕಿದ ನಾವು ಅವ್ರ ನೋಡಿ ಕಲಿಯೋದು ನಾವು ಅವ್ರ ನೋಡಿ ಕಲಿಯೋದು ಯಾಕಂತ ಕೇಳಿದ್ರ ಹಿಂದಕ್ಕೆ ಹಿರಿಯಾರ್ ಹೇಳಿಟ್ಟು ಹೋಗ್ಯಾರ ಸಂತು ಅಣ್ಣ ಏನಂತ ಹೇಳಿ ಸರ ಯಾಕಂತ ಕೇಳಿದ್ರೆ ಅಮೋಘ ಶುದ್ಧ ಮಾಳಿಂಗರಾಯ ಹಾಲ ಮತ್ತ ಎರಡು ಅಂತ ಹೇಳಿ ಹೌದ್ ಹೌದು ಹೌದಲ್ಲ ಹೌದು ಅದಕ್ಕೆ ಯಾಕತ್ ಕೇಳಿದ್ರಹ ಹಿಂದ ಇಲ್ಲಿಗೆ ಹಿಂಗ ಬೆಳತ್ ಕೇಳಿದ್ರೆ ಬಿಕ್ತಾನೆ ಬೆಳಕೊತ ಬಂದದ ಹೌದು ಹೌದು ನಾವ್ ಬರೀ ಹಳೆ ಅಂದಿದ ಎತ್ತ ಹಿಡ್ಕೊಳದ ಅಲ್ಲಿ ಮಾಸ್ತಾರ ನಿನಗ ಹಾ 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 ಏನ್ ಹಿಂದ್ಕಿಂದಲಾ ತರಕಾರಿ ಬಿಟ್ಟಿ ಹೌದಾ ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಶ್ರೇಷ್ಠದು ಹಾ ಏನ ಸತ್ಯ ಸಂಘ ಶ್ರೇಷ್ಠ ಶ್ರೇಷ್ಠದು ಹೌದು ಎರಡು ವಿಷಯ ಇಟ್ಟಾರ ಸರ್ ಭಕ್ತಿ ಅನ್ನತಕ್ಕಂಥದ್ದು ನಮ್ಮ ಪಾಲಿಗದ ಹೌದು ಸತ್ಯ ಸಂಘ ಅನ್ನತಕ್ಕ ಅವರು ಪಾಲಿಗದ ಹೌದ್ ಹೌದು ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಶಕ್ತಿ ಭಕ್ತಿ ಭವದೊಳಗೆ ಇಲ್ಲದಿದ್ರೆ ನಿನಗೆ ಎಲ್ಲಿ ದೊರೆತಿದೆ ತಮ್ಮ ಮುಕ್ತಿ ಹೌದು ಹೌದು ಯಾಕಂತ ಕೇಳಿದ್ರ ಮಹಾರಾಷ್ಟ್ರದೊಳಗ ಭಕ್ತ ಪುಂಡಲಿಕ ಆಗಿ ಹೋದ ಯಾರು ಭಕ್ತ ಪುಂಡಲಿಕ ಭಕ್ತ ಪುಂಡಲಿಕ ಆಗಿ ಹೋದ ಭಕ್ತ ಪುಂಡಲಿಕ ತಾಯಿ ತಂದಿ ಸೇವಾ ಮಾಡ್ತಿದ್ದ ಸಂತೋ ಅಣ್ಣ ಹೌದು ತಾಯಿ ತಂದಿ ಬೆಳೆನಿರ್ತಕ್ಕಂಥ ಭಕ್ತಿಯನ್ನ ನೋಡಿ ಹೌದು ಕೈಲಾಸದೊಳಗಿರ್ತಕ್ಕಂಥ ವೈಟು ವೈಕುಂಠದೊಳಗಿರ್ತಕ್ಕಂಥ ಹಹಾ ಸಾಕ್ಷಾತ್ ವಿಷ್ಣುನೇ ವಿಷ್ಣು ಏನು ಮಾಡಿದ್ರೆ ಇವ್ನು ಭಕ್ತಿ ಪರೀಕ್ಷಕ ಬಂದ ಹೌದ್ ಹೌದು ಬಂದ್ ಮನ ಮುಂದೆ ನಿಂತ ಮನೆ ಮುಂದೆ ನಿಂತಾಗಿ ಕಾಲ ತಾಯಿ ಹಾ ಹಾ ಯಾರು ಭಕ್ತ ಪುಂಡಲಿ ಭಕ್ತ ಪುಂಡಲಿಕ್ಕೆ ಹೌದು ತಾಯಿ ತಂದಿ ಕಾಲೊತ್ತಿದ ಹೊರಗ ಬಾಗಲದಾಗ ನಿತ್ತಿದ ವಿಷ್ಣು ಬಂದು ಹಾ ವಿಷ್ಣು ಬಂದು ನಿತ್ತಿದ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನಿ ಹೊರಗ ಬಾ ಅತ್ತಿದ ಹೌದೌದು ಏ ಇಲ್ಲ ನಾ ತಾಯಿ ತಂದಿ ಸೇವೆ ಮಾಡ್ಲಗತ್ತ ಬರದಾಗಲತ್ತಿದ ಬರೋದಾಗಲ್ಲ ಅಂತ ಭಕ್ತ ಪುಂಡಲಿಕ್ಕೆ ಹೇಳ್ತಿದ ಭಕ್ತ ಪುಂಡಲಿಕ್ ಕೇಳದಾಗ ವಿಷ್ಣು ತಿರುಗ ಹೇಳದ ಹಾ ಏನಂತ ಯಾ ನಿತ್ತಿ ನೋ ನನ್ ಕಾಲ್ ನುತ್ಲಗತ್ತ ಹೊರಗ ಬಾ ಅಂದ ಹೌದ್ ಹೌದು ಅಲ್ಲೇ ಇರ್ತಕ್ಕಂತ ಒಂದು ಇಟಾಗಿ ಒಗಾಡ್ದ ನಾ ಬರತ್ತೆ ಇಟಾಗಿ ಮೇಲೆ ನಿಂದ್ರ ಅಂದ ಹೌದ್ ಹೌದು ಆ ಪುಂಡಲಿಕ್ ಮೇಲಿನ ಭಕ್ತಿಗಾಗಿ ವಿಷ್ಣು ಏನಪ್ಪಾ ಕೇಳಿದ ಇಟ್ಟಾಂಗಿ ಮೇಲೆ ನಿಂತಾನ ಅಲ್ರಿ ಅದೇ ವಿಷ್ಣು ಇಟ್ಟಾಂಗಿ ಮೇಲೆ ನಿಂತದಕ್ಕಾಗಿ ವಿಷ್ಣು ಹೋಗಿ ಹೌದು ಪುಂಡಲಿಕ್ನ ಭಕ್ತಿಯಾಗಿ ಕೆಟ್ಟ ಕಲಿಯುವುದೊಳಗ ಸೂರ್ಯಚಂದ್ರ ಇರುತ್ತ ನೆಲವೊಂದು ಗಂಗೆ ಹರಿಯುತ್ತಾನ ಮತ್ತೆ ಲೋಕದೊಳಗ ಪಾರೊಂದು ಪೋರ್ ಹೌದು ನಿನ್ನ ಹೆಸರಿನಿಂದ ಈ ಪುಂಡಲಿಕ್ ಹೋಗಿ ಪಂಡರ್ಪುರಲ್ಲಿ ವಚನ ಕೊಟ್ಟು ಹೌದು ಹೌದು ಈ ಸದ್ಯ ಪುಂಡಲಿಕ್ಕನ ಹೆಸರದಿಂದ ಪಂಡರ್ಪುರಾಗ್ಯದ ಹಾ ವಿಷ್ಣು ಹೋಗಿ ವಿಟ್ರಾಯ ಬಿಟ್ಟಲ್ಲಾಗ್ಯಾನದ್ ಹೌದ್ ಇದು ಹಿಂಗ ಪವಾಡ ಹಾ ಯಾಕತ್ತಿ ಕೇಳಿದ್ರೆ ನೀವು ಶಿರೀಶ್ವರ್ಗ ನಾಗ ಅಂತ ಹೇಳದ್ರಿ ಹಾ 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 ಒಂದ್ ಸ್ಟೆಪ್ ಹಿಂದ್ ಹೋಗಿನ ಅಷ್ಟೇ ಹೌದು ಇದಕ್ ಬಿಟ್ರಿ ಏನಿಲ್ಲ ಹಾ ಹಾ ಯಾಕತ್ತ ಕೇಳಿದ್ರ ಈಗ ನಮ್ ಶಿಕ್ಷಕರ ಗಂಟಿ ಸರ್ ಬಂದಾರ್ ಬಂದ ಹೌದ್ ಬಂದಾರ ಇಲ್ರಿ ಸರ್ ಅಲ್ಲಿ ಮೊದಲು ಶಿಕ್ಷಕರಾಗಿ ಸಂಗನಾಗೆ ಇದ್ರಲ್ಲ ಅವ್ರ ಅಲ್ಲೇ ಇರಬೇಕಾಗಿತ್ತು ಬಂದ್ರೆ ಇಲ್ಲ ಅಪ್ಪನ ಭಕ್ತಿ ಸಲುವಾಗಿ ಬಂದಾರ ಮತ್ ಭಕ್ತಿನೇ ಹೆಚ್ಚಿಗೆ ಆಯ್ತಲ್ಲ ಹೌದ್ ಹೌದ್

ಪೂಜೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಬಿಟ್ಟಾಗ ಕೈಲಾಸ ಪೂರ್ತ ಕತ್ತಲು ಬಿದ್ದಿತ್ತು ಹ ಹಾ ಕತ್ತಲು ಬಿದ್ದ ಸಮಯದೊಳಗ ಪಾರ್ವತಿ ಕೇಳ್ತಾಳ ಪರಮಾತ್ಮ ಏನಂತ ಕೇಳ್ತಾಳೆ ಯಾ ಭಗವಂತ ಪತಿ ದೇವ ಕೈಲಾಸವನ್ನ ಕತ್ತಲು ಬಿದ್ದ ಹೌದು ಅಂತ ಭಕ್ತಿವಾನ ಯಾರದಾರ ಮರ್ತ ಲೋಕದೊಳಗ ನನಗ ತೋರ್ಸಂದೊಳಕಿ ಅವಾಗ ಏನ್ ಹೇಳ್ತಾನ ಪರಮಾತ್ಮ ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿ ದೇವಿಗೆ ಏನಂತ ಸತಿ ಮರ್ತ ಲೋಕದೊಳಗೆ ಸಿದ್ಧ ಬೀರಪ್ಪನ ಭಕ್ತಿ ಮಾಡ್ತಾನ ಮುತ್ಯ ಮಾಡಪ್ಪ ಹಾ ಜಗತ್ತಿನೊಳಗ ಅವನಂತ ಭಕ್ತಿವಾನೇ ಯಾರು ಇಲ್ಲ ಹೌದ್ ಹೌದು ಅವ ಪೂಜೆ ಮಾಡಿ ಬಿಟ್ಟಿರ್ತಕ್ಕಂಥ ಹೋಗಿ ಕೈಲಾಸವನ್ನ ಕತ್ತಲ ಬಿತ್ತದ ಹೌದ ಹೌದ ಅವಾಗ ನೀ ಅವನಿಗೆ ನೋಡಿ ಬರೋಣ ತಿಳಿದುಕೊಂಡು ಹೌದು ಹಠಾ ತೊಟ್ಟ ಸಾಕ್ಷಾತ್ ದೇವ್ರಿಗೆ ಧರಣಿಗಳು ಇಷ್ಟ ಭಕ್ತಿ ಅದ ಜಗತ್ತಿನ ಹೌದು ಹೌದ್ ಹೌದ್ ನಿಮ್ಮ ಸಂಘ ಮಾಡಿ ಯಾರು ಇಳಿಸ್ಯಾರಪ್ಪ ದೇವ್ರಿಗೆ ಜಗತ್ತಿನೊಳಗ ಬೇಕಲೇ ಜಗತ್ತಿನೊಳಗ ಭಕ್ತಿ ಚಲೋ ಅದ ಹಾ ಹಾ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗ್ಯಾರ ಹೊರತು ಸಂಘದಿಂದ ಹಾ ಹಾ ಹೋಗಿಲ್ಲ ಸಂಘ ಸಂತೋಷಣ್ಣ ಹೌದೌದು ಅದಕ್ಕೆ ಹೇಳಿರಿಯಾರ ಏನ್ ಕೇಳಿದ್ರ ಏನ್ ಹೇಳಿ ಸರ ಸಂಘದೊಳಗ ಒಂದು ಬಿಡು ಒಂದು ಹಿಡಿಯತ್ ಹೌದಲ್ಲ ಹೌದು ಜಗತ್ತಿನೊಳಗ ಭಕ್ತಿ ಅನ್ನತಕ್ಕ ಬಾಳ ಹೆಚ್ಚಿಗದ ಹೌದು ಅವ್ರು ಮಾತು ಸರಿ ಸರ್ ಇವತ್ತಿನ ದಿವಸ ಕಾಲರ ಹಾರಿಸಿ ಮಾತಾಡಿ ಅಂದ ಮೇಲೆ ಏನು ಕುಬಿ ಅದ ಏನು ಕೆಪಾಸಿಟಿ ಅದ ಹೌದು ಏನು ತಿಂಡಿ ಅದ ತುರ್ಕೊಂಡ್ ಬಿಡು ಅಂದ್ರೆ ಇಲ್ಲಿ ಏನ ತುರ್ಲಿಕ್ಕೆ ನಿಮ್ದೇನ ಪಂಜಾಬ್ ರಾಶಿ ಮಷೀನ್ ನನ್ಗೇನು ಗೋಟೆ ಹುಡುಗ ಮಾಡಿ ಮಶೀನ ಇಲ್ಲ ನಿಮ್ಗೊಂದು ಮಾತು ಕೇಳ್ತೀನಿ ನಾನು ಇವತ್ತಿನ ದಿವಸ ಮಾಳಿಂಗರಾಯ್ ಮಟ್ ಮನೆಯವರು ಮಾರ್ಗ ಹಾಡ್ತಿವತ್ ತಿಳಿದುಕೊಂಡು ಅವರು ಮಾರ್ಗ ಹಾಡ್ಲಕ್ಕ ಹೌದ್ ಹಾಡ್ತಾರಲ್ರಿ ಸರ ಅಮ್ಮೋಗಿದ್ದನ್ ಮಟ್ಟ ಮನಿ ಒಳಗ್ ಒಬ್ರು ಮಾರ್ಗ ಹಾಡ್ತಾರ ಒಬ್ರು ಹಾಡುದಿಲ್ಲ ಹೌದೌದು ಕೆಲವರು ಹಾಡ್ತಾರ ಕೆಲವರು ಹಾಡಂಗಿಲ್ಲ ನೀವು ಯಾಕೆ ಹಾಡ್ತಿರತ್ತೇನು ಕೇಳಿಲ್ಲ ಯಾಕ್ ಅಂತೇಳಿ ನಿಮಗ ಹಣಿನೂ ಇಟ್ಟಿಲ್ಲ ಹೌದ್ ಹೌದಾ ಯಾಕತ್ತಿ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ಯಾವ ಇಲ್ಲಿ ಹೇಗ್ಬಾರ್ದು ಕಂದಲಗಾವ ಮೇಲಿನ ಸಂಗತಿ ಇಟ್ಕೊಳಕ್ ಹೋಗ್ಬಾರ್ದು ಹೌದು ಅವ್ರ ಏನು ಮಾರ್ ಹಾಡ್ಯಾರ ಸಂತು ಅಣ್ಣ ಏನ್ ಹಾಡ್ರೀ ಸರ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನು ಅಣ್ಣ ಆಗಲಿ ಹೋದಾನು ಅಣ್ಣ ಆಗಲಿ ಹೋದಾರ ಬೆನ್ನ ಹೋದಾವ ಭುಜ ಹೋದಾವ ಹೌದ್ ಹೌದ ಯಾಕಂತ ಕೇಳಿದ್ರ ನಮ್ಮ ಮಟ್ಟ ಒಳಗ ಏನಾಗ್ಯದ ಮಾತಾ ಏನಾಗ್ಯದ್ರಿ ಸರ ಆಡಿನ ಮಲ್ಲಿ ಇದ್ದಂಗ ಜೋಡಿಬ್ರು ಅಣ್ಣ ತಂಬ್ರ ಇದ್ರು ಹೌದೌದು ಯಾರ್ಯಾರು ಸೋಮರಾಯ ತುಕ್ಕಪ್ರಾಯ ಹೌದ್ ಹೌದ ಅಣ್ಣ ತುಕ್ಕಪ್ರಾಯ ಅಗಲಿ ಹೋದ ಸಮಯದೊಳಗ ಹಾ ದುಃಖ ತಾಳದಾಗಿ ಸೋಮರಾಯ ಅಂದಾನ ಹೌದ್ ಹೌದು ಏನಂದನಂತ ಕೇಳಿದ್ರ ಏನಂದ್ರಿ ಸರ ಈಗಿನ ಹೇಳದೊಳಗ ಅಣ್ಣ ಅಗಲಿ ಹೋದಾರ ಬೆನ್ನ ಹೋದವು ಭುಜ ಹೋದಾವ್ ಹೌದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗನ್ನ ಹೆಂಗ ಸಲುವಲ್ಲ ತಿಳಿ ಹೌದ್ ಹೌದು ದುಃಖ ತಾಳಾಡದಕ್ ಸೋಮರಾಯ ಅಂದಾನ ಹೌದ್ ಹೌದ ನೀವು ಹಾಡಿರ ಮೇಲೆ ಹಾ ನಿಮ್ಮ ಮಟ್ಟ ಮನಿ ಒಳಗನು ಹೌದು ದೋಣುಜ ಮಾಸೀದಪ್ಪ ತಂದಿ ಭಂಡಾರ ಕೊಟ್ಟಿದ್ದ ಪ್ರಸಾದ ಗಂಟಿ ಕೊಟ್ಟಿದ್ದ ಹಾಹಾ ತಗೊಂಡು ಹೊಂಟಿದ ಕರೆ ತಂದಿ ಕೊಟ್ಟಿದ್ದೆ ಕರೆ ಇತ್ತು ಹೌದು ಮತ್ತೆ ನೀವು ಭೀಮಾ ನದಿ ತನ ಭೀಮಾ ನದಿ ದಳ್ಳಿ ತನ ಹೋಗಿ ಯಾಕೆ ಜಗಳ ತಗದ್ರಿ ತಂದಿ ಕೊಟ್ಟಿದ್ರು ಇಲ್ಲ ತಂದಿ ಕೊಟ್ಟನ ಹೋಗಿ ಟೆಕ್ಕಿಗೆ ಬಿದ್ದು ಕಳಿಸಬೇಕಾಗಿತ್ತು ತುಡುಗಿಲೆ ತಂದಿದ ಯಾಕ ಜಗಳ ತೆಗೆದ್ರಿ ಮತ್ತಾರು ಸಿದ್ದ ದೇವೇಂದ್ರ ಬಿಳಿಯಾಣಿಸಿದ್ದ ಭೀಮಾ ನದಿ ತನ ಹೋಗಿ ಯಾಕೆ ಜಗಳ ತಗದ್ರಿ ಏನು ಹುಡುಗಾಟಿಗೆ ತೆಗ್ದಿರಿ ಅಲ್ಲಿ ಹೋಗಿಸಿದ್ರೆ ಹೊಳೆ ಹಚ್ಚಾಕ್ ಹೋದ್ರೆ ನಿನ್ನ ರೂಪ ಬೇರೂಪ ಆಗಲಿ ಹೌದಾ ಜಗತ್ತಿನೊಳಗ ನಿನಗೆ ಏಳ ಮಠಗಳಕ್ಕಿಂತ ಹೆಚ್ಚಿಗೆ ಹೇಳಿ ಶಾಪ ಕೊಟ್ಟ್ರಿ ಶಾಪ ಕೊಟ್ರಿ ಹೌದು ಶಾಪ ಕೊಟ್ಟಿರಂದ ಮೇಲೆ ಇಲ್ಲಿ ಯಾಕಂದ್ರಿ ಬೇಕಲೇ ಹೌದಲ್ಲ ಹೌದಾ ಇದೊಂದು ಸಂಶಯದ ಬದ್ದಲ್ದೊಳಗ ಮಾತೈತಿ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರದೆ ಹೌದ್ ಹೌದ್ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಹಾಡಿ ಜಗತ್ತಿನೊಳಗ ಭಕ್ತಿ ಹೆಚ್ಚಿಗದ ಹೆಚ್ಚಿಗೆ ಸಂಘ ಅನ್ನತಕ್ಕಂಥದ್ದು ಇಲ್ಲ ಅನ್ನುವಂಥದ್ದು ನಾನು ವಾದದ ಹಾ ಹಾ ಹೌದಲ್ಲ ಹೌದು ಅದಕ್ಕೆ ಯಥಾ ಪ್ರಕಾರ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ ಹೌದು ಸಭಾ ಇದೇ ಶಾಂತ ರೀತಿಯಿಂದ ಎದ್ದು ಹೋಗಲಾರದೆ ಹೌದು ಗದ್ದಲು ಮಾಡಲಾರದೆ ಮಕ್ಕೊಂಡವರು ಎದ್ದು ಎದ್ದು ಕೂತು ಹಾ ಹೊತ್ತು ಒಂದು ತನ್ನ ಕೂತ್ ಬೇಳ್ಬೇಕ ಮತ್ತೊಮ್ಮೆ ಇನ್ನಂತಿರ್ತದ ಹೌದು ಹೌದು